ಆಂಜನೇಯನ ಬಗ್ಗೆ 20 ಮಹತ್ವದ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಹಿಂದೂ ಧರ್ಮದ ಮಹಾಕಾವ್ಯಗಳಲ್ಲೊಂದಾದ ರಾಮಾಯಣದ ಪ್ರಮುಖ ಪಾತ್ರಗಳಲ್ಲಿ ಹನುಮಂತ ಕೂಡ ಒಂದು ಎನ್ನಲಾಗಿದೆ. ವಾಯುಪುತ್ರ, ಕಪಿವೀರ ಅಂತನೂ ಈತನನ್ನ ಕರೆಯಲಾಗುತ್ತೆ. ಹನುಮಂತ ಅಂಜನಾದೇವಿ ಮತ್ತು ಕೇಸರಿ ಎಂಬ ವಾನರ ದಂಪತಿಗಳ ಮಗ. ಹನುಮಂತನನ್ನ ರಾಮನ ಪರಮ ಭಕ್ತ, ಶಕ್ತಿಯ ದೇವತೆ ಅಂತ ಕೂಡ ಪೂಜೆ ಮಾಡಲಾಗುತ್ತೆ. ರಾಮನನ್ನು ಹನುಮಂತ ಮೊದಲು ಭೇಟಿಯಾಗಿದ್ದು ಕಿಷ್ಕಿಂದೆಯಲ್ಲಿ. ಕಿಷ್ಕಿಂದೆಯಲ್ಲಿ ಹನುಮಂತ ಸುಗ್ರೀವನ ಜೊತೆಯಲ್ಲಿ ಇರುತ್ತಾನೆ. ಸೀತೆಯನ್ನು ಹುಡುಕಿಕೊಂಡು ಬಂದ ರಾಮನಿಗೆ ಹನುಮಂತನ ಭೇಟಿಯಾಗಿ ಪರಸ್ಪರ ಪರಿಚಿತರಾಗುತ್ತಾರೆ. ಲಂಕೆಯಲ್ಲಿರುವ ಸೀತೆಯನ್ನು ಭೇಟಿಯಾಗಲು ರಾಮನಿಗೆ ಹನುಮಂತ ಸಹಾಯ ಮಾಡುತ್ತಾನೆ. 100 ಯೋಜನ ವಿಸ್ತಾರದ ಮಹಾಸಮುದ್ರವನ್ನೇ ಹಾರಿ ಸೀತೆಯು ಲಂಕೆಯಲ್ಲಿರುವ ವಿಚಾರವನ್ನ ರಾಮನಿಗೆ ಬಂದು ತಿಳಿಸ್ತಾನೆ. ಲಂಕೆಯಲ್ಲಿ ರಾವಣನ ಜೊತೆ ಯುದ್ಧ ಮಾಡಿ ಸೀತೆಯನ್ನು ಲಂಕೆಯಿಂದ ಕರೆದುಕೊಂಡು ಬರಲಿಕ್ಕೆ ರಾಮನಿಗೆ ಹನುಮಂತ ಹಲವು ವಿಚಾರದಲ್ಲಿ ನೆರವಾಗ್ತಾನೆ. ಸಾಮಾನ್ಯವಾಗಿ ರಾಮನ ಗುಡಿ ಇಲ್ಲದ ಊರಿರಬಹುದು, ಆದರೆ ಆಂಜನೇಯನ ಗುಡಿ ಇಲ್ಲದ ಊರೇ ಇಲ್ಲ ಎಂದು ಕರೆಯಲಾಗುತ್ತೆ. ಆಂಜನೇಯನನ್ನ ಎಲ್ಲ ಜಾತಿ ಜನಾಂಗದವರು ಕೂಡ ಅತಿ ಹೆಚ್ಚಾಗಿ ಆರಾಧಿಸುತ್ತಾರೆ. ಆಂಜನೇಯನ ಮಹಿಮೆಯೇ ಮುಖ್ಯವಾಗಿರುವಂತ ಕಾಂಡಕ್ಕೆ ರಾಮಾಯಣದಲ್ಲಿ ಸುಂದರ ಕಾಂಡವೆಂದು ಕರೆದಿದ್ದಾರೆ. ಸೃಷ್ಟಿಕರ್ತನಾದ ಬ್ರಹ್ಮನಿಗೂ ನೇರವಾಗಿ ಪೂಜೆ ಇಲ್ಲ. ಆದರೆ ಈ ಕಲಿಯುಗದಲ್ಲಿ ಆ ಬ್ರಹ್ಮನಿಗಿಂತ ಹೆಚ್ಚಾಗಿ ಪೂಜೆಗೊಳ್ಳುವ ದೇವರು ಅಂದ್ರೆ ಆಂಜನೇಯ ಅಂತಾನೆ ಕರೆಯಲಾಗುತ್ತೆ. ಸೂರ್ಯನನ್ನ ನೋಡಿ ಹಣ್ಣು ಅಂತ ಭ್ರಮಿಸಿ ಹಿಡಿಯುವುದಕ್ಕೆ ಅಂತ ಆಂಜನೇಯ ಹಾರಿದ್ದ ಎನ್ನಲಾಗುತ್ತೆ. ಹನುಮನನ್ನು ನಿಗ್ರಹಿಸಬೇಕೆಂದು ಇಂದ್ರನು ವಜ್ರಾಯುಧವನ್ನು ಪ್ರಯೋಗಿಸಿದಾಗ ಇದರಿಂದ ಹನುಮಂತ ಮೂರ್ಛೆ ಹೋಗುತ್ತಾನೆ. ಇದಕ್ಕೆ ಕೋಪಗೊಂಡಂತ ವಾಯು ಚಲಿಸದೆ ನಿಂತ್ಕೊಂಡ್ಬಿಡುತ್ತೆ. ಆಗ ಲೋಕದ ಚರಾಚರ ಪ್ರಾಣಿಗಳು ಮರಣ ಬಂದಂತಾಗಿ ತತ್ತರಿಸಿ ಹೋಗ್ತಾವೆ. ತನ್ನ ಬಲ ವೀರ ಸಾಮರ್ಥ್ಯಗಳಿಂದ ಆಂಜನೇಯ ಗರುಡನಿಗೆ ವಾಯುಗೆ ಸಮನಾದವನು ಅಂತಾನೆ ಕರೆಯಲಾಗುತ್ತೆ. ಹನುಮಂತ ಚಿರಂಜೀವಿ ಅಂತಾನೆ ಜನ ನಂಬುತ್ತಾರೆ. ಅದರ ಜೊತೆಯಲ್ಲಿ ಆಂಜನೇಯ ಎಲ್ಲಿ ರಾಮಕಥೆ ರಾಮಕೀರ್ತನ ಜರುಗುತ್ತೋ ಅಲ್ಲಿ ಭಕ್ತಿಯಿಂದ ಕೈಮುಗಿದು ಸಹೃದಯನಾಗಿ ಕೇಳ್ತಾನೆ ಅಂತ ಜನಗಳು ನಂಬುತ್ತಾರೆ. ಆಂಜನೇಯನ ಮೂಲ ಸ್ಥಾನ ಎಂದರೆ ಕರ್ನಾಟಕದ ಹಂಪೆಯ ಈಗಿನ ಅಂಜನಾದ್ರಿ ಅಂತ ಕರೆಯಲಾಗುತ್ತೆ. ರಾಮನಿಗೆ ಲಂಕೆಗೆ ಹೋಗುವುದು ಹೇಗೆ ಎಂಬ ಪ್ರಶ್ನೆ ಬಂದಾಗ ಜಾಂಬವಂತ ಹನುಮಂತ ಅದಕ್ಕೆ ಸಮರ್ಥ ವ್ಯಕ್ತಿ ಅಂತ ಸೂಚಿಸ್ತಾನೆ. ಮೂರ್ಛೆ ಹೋಗಿದ್ದ ಲಕ್ಷ್ಮಣನನ್ನು ಬದುಕಿಸಿಕೊಳ್ಳಿಕ್ಕೆ ಸಂಜೀವಿನಿ ಬಳ್ಳಿಯನ್ನ ತರಲಿಕ್ಕೆ ಹನುಮಂತ ಯೋಗ ಶಕ್ತಿಯನ್ನು ಬಳಸಿ ಪರ್ವತವನ್ನೇ ತಂದು ಆತನ ಮುಂದೆ ಇಡೋದ್ರ ಮೂಲಕ ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸ್ತಾನೆ. ಹನುಮಂತನನ್ನು ಮಾರುತಿ, ಪವನಪುತ್ರ, ವಾಯುಪುತ್ರ, ರಾಮಪ್ರಿಯ, ಹನುಮ, ಅಂಜನಾತಯ್ಯ, ಆಂಜನೇಯ, ವಾನರ ಶ್ರೇಷ್ಠ, ಕೇಸರಿ ನಂದನ, ಹನುಮಂತ, ರಾಮದೂತ, ದಾಸರಲ್ಲಿ ಶ್ರೇಷ್ಠ ಭಕ್ತ, ಅಂಜನಾಸುತ ಅಂತೆಲ್ಲ ಹೆಸರುಗಳಿಂದ ಕರೀತಾರೆ. 40 ಶ್ಲೋಕಗಳುಳ್ಳ ಹನುಮಾನ್ ಚಾಲೀಸವನ್ನ ತುಳಸಿದಾಸರು ರಚಿಸಿದ್ದಾರೆ. ಇದು ಅತ್ಯಂತ ಪವರ್ಫುಲ್ ಶ್ಲೋಕ ಅಂತಾನೆ ಹೇಳಲಾಗುತ್ತೆ.
ಸ್ನೇಹಿತರೆ, ಇದಾಗಿತ್ತು ಆಂಜನೇಯನ ಕುರಿತ 20 ಮಹತ್ವದ ವಿಚಾರಗಳ ಕುರಿತ ವಿಡಿಯೋ. ಇಂಥದ್ದೇ ವಿಚಾರಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.